ಇದೇ ಫೆಬ್ರವರಿ ನಾಲ್ಕರಂದು ರವಿವಾರ ಕಲಬುರಗಿ ನಗರದ ವಿಶ್ವಭಾರತಿ ಪಿಯು ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಮತ್ತು ಪ್ರತಿಭಾ ಪುರಸ್ಕಾರ ಸಮಾರಂಭ ಏರ್ಪಡಿಸಲಾಯಿತು.
ಜೋರಾದಂಥ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಜ್ಞಾನದ ಸಂಕೇತವಾಗಿ ಮತ್ತೆ ಸರಸ್ವತಿಯ ಭಾವಚಿತ್ರಕ್ಕೆ ಪೂಜೆ ಕೂಡ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಈ ಒಂದು ಕಾಲೇಜಿನ ಉಪಾಧ್ಯಕ್ಷರಾದಂತಹ ಶ್ರೀ ಸುಧಾಕರ್ ರೇಗುಡ್ ಸರ್ ಅವರು ನೆರವೇರಿಸ್ತಾ ಇದ್ದಾರೆ.
ಮನ್ಸನ ಜೀವ ನೀನುಳಿಸಿ ಆಡಕ ಡಮರುವಾಗ್ಯಾವ, ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ, ಎಡವಿಸಿ ತಾಳ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಿಶ್ವಕರ್ಮ ಏಕದಂಡಗಿ ಮಠದ ಪೀಠಾಧೀಶರಾದ ಪರಮಪೂಜ್ಯ ಶ್ರೀ ಸುರೇಂದ್ರ ಮಹಾಸ್ವಾಮಿಗಳು ವಹಿಸಿಕೊಂಡಿದ್ದರು.
ಭಾರತೀಯ ಅಂತ ಕೇಳಿದ್ರೆ ಯಾವುದನ್ನ ತನ್ನ ಒಡಲಲ್ಲಿ ಹಾಕೊಳ್ತದೋ, ಬಂದಂತ ಎಲ್ಲ ಅಜ್ಞಾನವನ್ನ ತನ್ನೊಡಲಲ್ಲಿ ಹಾಕುವಂಥದ್ದು, ಎಲ್ಲರನ್ನ ಜೀವನವನ್ನ ಉಜ್ಜೀವನವಾಗಿ ಮಾಡ್ತದೋ ಅದಕ್ಕೆ ಭಾರತೀಯ ಅಂತ ಅಂತಾರೆ. ಅದ್ರಂಗ ನಮ್ಮ ಭಾರತ ದೇಶನೂ ಹಂಗೆ ಅದ, ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಭಾರತ ದೇಶ. ನಮ್ಮ ಭಾರತ ದೇಶ ಅಂತಂತ ಕೇಳಿದ್ರೆ ಇಡೀ ನಮ್ಮ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲಾ ಸಮುದಾಯವನ್ನ ತನ್ನೊಡಲಲ್ಲಿ ಹಾಕೊಂಡದ. ಎಲ್ಲರೂ ನಮ್ಮ ಭಾರತ ದೇಶದಲ್ಲಿ ಇದ್ದು ಎಲ್ಲಾ ಇಡೀ ಜಗತ್ತಿಗೆ ಪ್ರಖ್ಯಾತರಾಗಿದ್ದಾರೆ. ಅದರಂಗ ನಮ್ಮ ವಿಶ್ವ ಭಾರತಿಯು ಕೂಡ ನಮ್ಮ ಗುಲ್ಬರ್ಗಾ ಜಿಲ್ಲೆಯಲ್ಲಿ ನಮ್ಮ ಭಾರತ ದೇಶದ ಭಾರತಿ ಇದ್ದಂಗಿದು. ಅಂಥ ನಿಟ್ಟಿನಲ್ಲಿ ನಮ್ಮ ನಿಮ್ಮ ನಿಮ್ಮೆಲ್ಲರ ಸೇವೆಯನ್ನು ಮಾಡ್ತಿರ್ತಕ್ಕಂಥ ನಮ್ಮ ಗೋಪಾಲರಾವ್ ಸುತಾರ್ ಅವರ ತ್ಯಾಗ ಬಹಳವಾಗಿರ್ತಕ್ಕಂಥದ್ದು. ಯಾಕಂತ ಕೇಳಿದ್ರೆ ಅವರು ಒಂದು ದಿವಸ ಮೊನ್ನೆ ಬಂದಾಗ ಹೇಳಿದ್ರು, ಬಹಳ ನೋವಾಯ್ತು ನನಗೆ. ನಾನೀನು ಸಂಸ್ಥೆ ಕಟ್ಟಬೇಕಾದ್ರೆ ಎಷ್ಟು ಹುಮ್ಮಸ್ಸಿತ್ತು, ಅದೇ ಹುಮ್ಮಸ್ಸು ಇನ್ನೂ ಅದ. ಆ ಹುಮ್ಮಸ್ಸಿಗೇನು ಕಡಿಮೆ ಆಗಿಲ್ಲ, ಆ ಸಂತೋಷಕ್ಕೇನು ಕಡಿಮೆ ಆಗಿಲ್ಲ. ಆದರೆ ಆರ್ಥಿಕವಾಗಿ ನಾನು ಬಹಳ ಕುಗ್ಗೀನಿ ಗುರುಗಳೇ ಅಂತಂದ್ರು. ಬಹಳ ಕಷ್ಟ ಆಯ್ತು ನನಗೆ. ಯಾಕಂತ ಕೇಳಿದ್ರೆ ಈ ಸಂಸ್ಥೆಯನ್ನು ಕಟ್ಟಲಿಕ್ಕೆ ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ಕೇಳಿದ್ರೆ, ನಾವು ಚಿಕ್ಕವರಿದ್ದಾಗ ಭಾಲ್ಕಿಗೆ ಹೋಗಿದ್ವಿ, ಸಂಚಾರಕ್ಕೆ ಹೋಗ್ತಾ ಇದ್ವಿ. ಅವಾಗ ಅವಾಗ ಹೋದಾಗ ಇವ್ರನ್ನ ಭೇಟಿ ಆಗ್ಲಿಕ್ಕೆ ನಾವು ಅನ್ಸ್ತಿದ್ವಿ. ಅವಾಗ ಇವ್ರನ್ನ ಭೇಟಿ ಆಗ್ಬೇಕಾದಂದ್ರೆ ನಮ್ಮ ಸಂಘ ಸಂಘಟ ಇರ್ತಕ್ಕಂಥ ಸೇವಕರು ಇಲ್ಲಿ ಬಾಲ್ಕಿದಾಗ ಆ ಗೋಪಾಲರಾವ್ ಸುತಾರ್ ಅಂತ ಒಬ್ಬ ಪ್ರೊಫೆಸರ್ ಇದ್ದಾರೆ, ಅವ್ರು ಭೇಟಿಯಾಗಿ ಬರೋಣ ಅಂತ ಹೇಳ್ತಿದ್ರು. ಏ ಅವ್ರ ಬಲ್ಲಿ ಹೆಂಗ್ ಹೋಗ್ಬೇಕಪ್ಪ ನಾನು ಅಂತೇಳಿ ಸಣ್ಣವಿದ್ದೆ ನಾನು, ಬಹಳ ಅನ್ಸುತ್ತಿದ್ದೆ ನಾನು. ಅಲ್ಲಿ ಎಲ್ಲಾ ಅವ್ರು ಹೇಳಿದ್ರು, ಅಲ್ಲಿ ಕ ಯಾವುದೋ ಒಂದು ಸ ಖಂಡ್ರಿ ಅವರ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ರು, ಹಾಗೆ ಹೀಗೆ ಅಲ್ಲಿ ಬಹಳ ಸಾಕಷ್ಟು ತಮ್ಮ ಅವಧಿಯಲ್ಲಿ ಸಾಕಷ್ಟು ಆಸ್ತಿಗಳನ್ನ ಮಾಡಿದ್ರು. ಆದರೂ ಸಹಿತ ಎಲ್ಲವನ್ನೂ ಬಿಟ್ಟು, ಎಲ್ಲವನ್ನ ತ್ಯಾಗ ಮಾಡಿ, ಎಲ್ಲವನ್ನ ಮಾರಾಟ ಮಾಡಿ ಇಲ್ಲಿ ಬಂದು ನಿಮ್ಮ ಸಲುವಾಗಿ ಅಂತ ಸಂಸ್ಥೆ ಕಟ್ಟ್ಯಾರ ಅಂತಂದ್ರೆ ಅವರ ತ್ಯಾಗ ಎಂಥದ್ದು ನೋಡಿ ಹೇಳಿ.
ಮುಖ್ಯ ಅತಿಥಿಯಾಗಿ ಶರಣಬಸವ ವಾಣಿಜ್ಯ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ದಯಾನಂದ ಹೋಡಲ್ ಆಗಮಿಸಿದ್ದರು. ಅತಿಥಿಗಳಾಗಿ ಶುಕ್ಲಾ ಇಂಗ್ಲಿಷ್ ಮೀಡಿಯಂ ಶಾಲೆಯ ಅಧ್ಯಕ್ಷರಾದ ವಿನಯ್ ಶುಕ್ಲಾ ವೇದಿಕೆ ಮೇಲಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿಶ್ವಭಾರತಿ ಕಾಲೇಜಿನ ಪ್ರಾಚಾರ್ಯರಾದ ಗೋಪಾಲ್ ರಾವ್ ಸುತಾರ್ ವಹಿಸಿದ್ದರು. ಇದೇ ವೇಳೆ ಕಾಲೇಜಿನ ಉಪನ್ಯಾಸಕರು ತಮ್ಮ ಅಚ್ಚುಮೆಚ್ಚಿನ ಪ್ರಾಚಾರ್ಯರಿಗೆ ವಿಶೇಷವಾದ ಸನ್ಮಾನ ಮಾಡಿ ಅವರ ಕಾರ್ಯವೈಖರಿಯನ್ನು ಕೊಂಡಾಡಿದರು. ಉಪನ್ಯಾಸಕರಾದ ಜಿ ಕೆ ಸುತಾರ್ ಅವರಿಗೆ ವಿಶೇಷವಾಗಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು.
ಇದು ನೋಡಿದರೆ ದಶಕದ ಸಂಭ್ರಮ ಅಲ್ಲ, ಶತಕದ ಸಂಭ್ರಮ ಅಂತ ನನಗನ್ನಿಸ್ತಾ ಇದೆ. ಇಲ್ಲಿ ಓದಿ ಹೋಗಿ ದೇಶದ ಅತ್ಯುನ್ನತ ಸಂಸ್ಥೆಗಳಲ್ಲಿ ಸೇವೆಯನ್ನ ಮಾಡುತ್ತಿರುವಂತಹ ನನ್ನ ವಿದ್ಯಾರ್ಥಿ ಸಮುದಾಯವನ್ನ ನೋಡಿದರೆ ಇಲ್ಲಿ ನಡೆಯುವಂತಹ ಪಾಠ ಪ್ರವಚನ, ಇಲ್ಲಿ ನೀಡಿರುವಂತಹ ಮಮಕಾರ, ಇಲ್ಲಿ ನೀಡುವಂತಹ ಪ್ರೀತಿ, ಇಲ್ಲಿ ತೋರಿಸುವಂತಹ ಕಾಳಜಿ ಎದ್ದು ಕಾಣಿಸ್ತದೆ. ಹತ್ತು ವರ್ಷದಲ್ಲಿ ಎಲ್ಲಕ್ಕೂ ಮಿಗಿಲು ಸಾಧಿಸಿರುವಂತಹ ಸಂಸ್ಥೆ ಇದಾಗಿದೆ. ನಾನು ಕೂಡ ಕಲಬುರಗಿ ನಗರದ ಪ್ರತಿಷ್ಠಿತ ಶರಣಬಸವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಚಿಕ್ಕ ಬಾಲಕನಿದ್ದಾಗ ಸೇರಿಕೊಂಡು ಇಲ್ಲಿಯವರೆಗೆ ನನ್ನ ಜೀವನ ಪರ್ಯಂತ ಸೇವೆಯನ್ನ ಮಾಡ್ತಾ ಇದ್ದೇನೆ. ಅಂತಹ ಸೇವೆಯನ್ನ ಸಲ್ಲಿಸಲಿಕ್ಕೆ, ಶಿಕ್ಷಣವನ್ನ ಪಡೆಯಲಿಕ್ಕೆ ಇಂತಹ ಮಹಾನ್ ಗುರುಗಳ ಅವಶ್ಯಕತೆ ಇದ್ದೇ ಇರ್ತದೆ. ನಾನು ಬರುವಾಗ ಕೇಳಿದೆ, ಈ ಮಹಾವಿದ್ಯಾಲಯದಲ್ಲಿ ಅಂದ್ರೆ ಈ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಈ ಎರಡೂ ವಿಷಯಗಳನ್ನ ಬೋಧಿಸಲಾಗ್ತದೆ ಅನ್ನುವಂಥದ್ದನ್ನ. ನಾನು ವಾಣಿಜ್ಯ ಕ್ಷೇತ್ರದ ಪ್ರತಿನಿಧಿಯಾಗಿ, ಅಂದ್ರೆ ಕಾಮರ್ಸಿನ ಕಾಲೇಜಿನ ಪ್ರಾಚಾರ್ಯರಾಗಿ ಅದರಲ್ಲೂ ಅರ್ಥಶಾಸ್ತ್ರದ ವಿಷಯದ ವಿದ್ಯಾರ್ಥಿಯಾಗಿ, ಉಪನ್ಯಾಸಕನಾಗಿ ನಾನು ಯಾವ ಯಾವಾಗಲೂ ವಿದ್ಯಾರ್ಥಿಗಳೇ ಪಾಠ ಮಾಡುವಾಗ ಹೇಳ್ತಾ ಇದ್ದೇನೆ, the world of ours is open to sky. Every student of the commerce is having the greater opportunity in future. Hence, I am requesting all my science and commerce students, you study seriously and become a contributor and become a resourceful person of the society.
काम करो ऐसा कि एक पहचान बन जाए, काम करो ऐसा कि एक पहचान बन जाए, हर कदम ऐसा चलो कि निशान बन जाए, हर कदम ऐसा चलो कि निशान बन जाए.
ಕಾರ್ಯಕ್ರಮದಲ್ಲಿ ವಿಶ್ವಭಾರತಿ ಕಾಲೇಜಿನ ಅಧ್ಯಕ್ಷರಾದ ಶ್ರೀ ರಾಘವೇಂದ್ರ ಸುತಾರ್, ಕಾರ್ಯದರ್ಶಿ ಡಾಕ್ಟರ್ ಮಂಜುನಾಥ್ ಸುತಾರ್, ಉಪಾಧ್ಯಕ್ಷರಾದ ಸುಧಾಕರ್ ರೇಗುಡಕರ್, ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.